ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಬೆಂಗಳೂರಿನ ಬಿಡಿಎ ಕಚೇರಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದ ಗಣೇಶ ಮೂರ್ತಿ ವಿಸರ್ಜನೆ ಮೆರವಣಿಗೆಯಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ಮತಕ್ಷೇತ್ರದ ಶಾಸಕ ಅಶೋಕ್ ಮನಗೂಳಿ ಅವರು ಡೊಳ್ಳು ಬಾರಿಸಿ ಭರ್ಜರಿ ಸ್ಟೆಪ್ ಹಾಕುವ ಮೂಲಕ ಗಮನ ಸೆಳೆದರು. ಸೆಪ್ಟೆಂಬರ್ ಒಂದರಂದು ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ರಾಜ್ಯದ ವಿವಿಧ ಸ್ವಾಮಿಗಳ ಒಕ್ಕೂಟವು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಿದ ಹಿನ್ನೆಲೆಯಲ್ಲಿ ಎಲ್ಲಾ ನಾಯಕರಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಅದ್ಧೂರಿಯಾಗಿ ಆಯೋಜಿಸಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡೆ ಮಹಾದೇವಿ ಗೋಕಾಕ್ ಹೇಳಿದರು.
ಈಗ ಬರುವಂಥ ಒಂದನೇ ತಾರೀಕಿಗೆ ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ಎಲ್ಲ ರಾಜ್ಯದ ವಿವಿಧ ಸ್ವಾಮಿಗಳ ಒಕ್ಕೂಟದಿಂದ ಈ ಒಂದು ಬಸವಣ್ಣನವರ ಒಂದು ಸಾಂಸ್ಕೃತಿಕ ನಾಯಕ ಅಂಥೇಳಿ ಏನು ಸರ್ಕಾರ ಇವತ್ತು ಘೋಷಣೆ ಮಾಡಿದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮುಖ್ಯಮಂತ್ರಿಗಳಾದಂಥ ಅವರು ಮತ್ತು ಎಲ್ಲ ನಮ್ಮ ನಾಯಕರುಗಳಿಗೆ ಒಂದು ಅಭಿನಂದನೆ ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಈ ಒಂದು ಒಕ್ಕೂಟದಿಂದ ಮತ್ತು ಬಸವಾಭಿಮಾನಿಗಳಿಂದ ಏರ್ಪಡಿಸಲಾಗಿದೆ. ಅದನ್ನು ಅತ್ಯಂತ ವಿಜೃಂಭಣೆಯಿಂದ ಪ್ರಾರಂಭಗೊಳ್ಳಬೇಕು ಅಂಥೇಳಿ ನಾವೆಲ್ಲ ಅತ್ಯಂತ ಉತ್ಸುಕತೆಯಿಂದ ಮಹಿಳೆಯರು ಕೂಡ ಇಲ್ಲಿ ಭಾಗವಹಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೇವೆ. ಅದಕ್ಕಾಗಿ ದಯವಿಟ್ಟು ತಾವು ಮಾಧ್ಯಮರು ಸಹಿತ ಮಾಧ್ಯಮದವರು ಸಹಕಾರ ನೀಡಿ ಇದನ್ನು ಅತ್ಯಂತ ಪ್ರಚಾರದಲ್ಲಿ ಇವತ್ತು ಮುಂದೆ ಬಂದು ಬಸವಣ್ಣವರ ತತ್ವಗಳೇ ಆಗಲಿ, ವಚನಗಳೇ ಆಗಲಿ ಮತ್ತು ಅವರ ಒಂದು ಕಾಯಕ ಒಂದು ಏನು ಜೀವಿಯ ಒಂದು ಎಲ್ಲ ಶ್ರಮಿಕ ವರ್ಗದವರಿಗೆ ಸಹಿತ ಇವತ್ತು ಸಮಾನತೆ ಮತ್ತು ಮಹಿಳೆಯರಿಗೆ ಸಮಾನತೆಯನ್ನು ಕೊಟ್ಟಂಥ ಬಸವಣ್ಣವರ ಒಂದು ತತ್ವಕ್ಕೆ ನಾವೆಲ್ಲ ಒಂದು ಮನ್ನಣೆಯನ್ನು ಕೊಟ್ಟು ಇವತ್ತು ತಾವು ಪ್ರಚಾರಗೊಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ಮಹಾದೇವಿ.
ವಿಜಯಪುರ ಜಿಲ್ಲೆಯಲ್ಲಿ ಅನಧಿಕೃತ ತಲೆ ಎತ್ತುತ್ತಿರುವ ಬ್ಯೂಟಿ ಪಾರ್ಲರ್ಗಳ ವಿರುದ್ಧ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ಪಾರ್ಲರ್ಗಳು ಗ್ರಾಹಕರಿಂದ ಹೆಚ್ಚಿನ ಹಣ ವಸೂಲಿ ಮಾಡುತ್ತಿದ್ದು, ಕೂಡಲೇ ಇವುಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ವಿಜಯಪುರ ಜಿಲ್ಲೆಯ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷನಾಗಿ ಇಪ್ಪತ್ತೇಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸಿರುವುದಾಗಿ ವಿಜಯಪುರದಲ್ಲಿ ಜವಳಿ ಮತ್ತು ಕೃಷಿ ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲ್ ತಿಳಿಸಿದರು. ಅಧ್ಯಕ್ಷನಾದ ನಂತರ ನಷ್ಟದಲ್ಲಿದ್ದ ಬ್ಯಾಂಕನ್ನು ಲಾಭದಾಯಕ ಸಂಸ್ಥೆಯಾಗಿ ಪರಿವರ್ತಿಸಿರುವುದಾಗಿ ಅವರು ಹೇಳಿದರು.
ಒಂಬತ್ತು ವರ್ಷ ಲಾಭ ಮಾಡಿದೆ.
ಆದರೆ ಕೇವಲ ಆರೇಳು ವರ್ಷ ನಾವು ಹಾನಿಯಲ್ಲಿದ್ದೀವಿ. ಆ ತೊಂಬತ್ತೊಂಬತ್ತು ವರ್ಷದಲ್ಲಿ ಇವತ್ತು ಸಾಕಷ್ಟು ಲಾಭ ಮಾಡಿ ನಾವು ದಾಪುಗಾಲನ್ನು ಹಾಕ್ತಾ ಇದ್ದೀವಿ. ಜೊತೆಗೆ ಇವತ್ತು ಬಾಗಲಕೋಟೆ ಜಿಲ್ಲೆ ನಮ್ಮಿಂದ ಬೇರ್ಪಡಬೇಕು ಅಂತಕ್ಕಂಥ ಆಸೆ ನಾವು ಪಟ್ಟಿದ್ದಿಲ್ಲ. ಆದರೆ ಸರ್ಕಾರದ ನೀತಿ ನಿಯಮಕ್ಕೆ ಅನುಗುಣವಾಗಿ ಬಾಗಲಕೋಟೆ ಜಿಲ್ಲೆ ಕೂಡ ವಿಭಜನೆ ಮಾಡಿ ನಾವು ಕೊಟ್ಟಿದ್ದೀವಿ.
ಇಬ್ರಾಹಿಂ ರೈಲ್ವೆ ಗೇಟ್ ಬಳಿ ಫ್ಲೈಓವರ್ ನಿರ್ಮಾಣಕ್ಕೆ ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಹೋರಾಟ ನಡೆಸುತ್ತಿದ್ದರೂ ಪ್ರಯೋಜನವಾಗಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಮುಖಂಡ ಜಗದೇವ ಸೂರ್ಯವಂಶಿ ಹೇಳಿದರು. ರೈಲ್ವೆ ಗೇಟ್ ಬಿದ್ದಾಗ ವಾಹನ ಸವಾರರು ಪರದಾಡುತ್ತಿದ್ದು ಟ್ರಾಫಿಕ್ ಜಾಮ್ ಉಂಟಾಗುತ್ತಿದೆ. ಕೂಡಲೇ ಫ್ಲೈಓವರ್ ನಿರ್ಮಿಸದಿದ್ದರೆ ಮುಂಬರುವ ಚುನಾವಣೆಯಲ್ಲಿ ಜನಪ್ರತಿನಿಧಿಗಳಿಗೆ ತಕ್ಕ ಪಾಠ ಕಲಿಸುವುದಾಗಿ ಎಚ್ಚರಿಕೆ ನೀಡಿದರು.
ಸಾಕಷ್ಟು ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಇಲ್ಲೇ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತು ಯಾರು ಸಂಸದ ಮಿನಿಸ್ಟರ್ ಇದಾರಲ್ಲ ಈಗ ಜೋಶಿ ಅವರೆಲ್ಲ ತಮ್ಮ ತಮ್ಮ ನಗರಗಳು, ತಮ್ಮ ತಮ್ಮ ಪ್ರದೇಶಗಳು ಎಷ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರ. ಇಲ್ಲೆಲ್ಲ ಈ ಅಯೋಗ್ಯ ಜನಪ್ರತಿನಿಧಿಗಳಿಗೆ ನಾವೇನು ಓಟ್ ಹಾಕಿ ಆರಿಸ್ತಾರತ್ತಿಲ್ಲ, ಇವರೇ ಭಾರಿ ಅಂತೇಳಿ ಹತ್ತತ್ತು ವರ್ಷ ಇಪ್ಪತ್ತು ಇಪ್ಪತ್ತು ವರ್ಷ ತನಕ ಇವ್ರನ್ನೇ ಆರಿಸ್ತಾರತ್ತರು. ಇವು ಏನು ಪ್ರಯೋಜನ ಇರ್ಲಾರ್ದು ಒಂದು ಅಯೋಗ್ಯ ಜನಪ್ರತಿನಿಧಿಗಳನ್ನ ಆರಿಸ್ತಾ ಇದೀವಿ. ಸಾಕಷ್ಟು ತೆರಿಗೆ ಕಟ್ಟೋದು, ತೆರಿಗೆ ಕಟ್ಟೋದು ಅಂದ್ರೆ ಏನು? ನಮ್ಮ ತೆರಿಗೆ ದುಡ್ಡು ಎದುರಿಸ್ಲಕ್ ಕಟ್ಲತ್ತೀವಿ ನಾವು. ಮೂಲಭೂತ ಸೌಲಭ್ಯಗಳು ಒದಗಿಸ್ಬೇಕು, ಸಾರ್ವಜನಿಕರಿಗೆ ನ್ಯಾಯ ಕೊಡಿಸ್ಬೇಕು. ಇದೆಲ್ಲ ಫ್ಲೈಓವರ್ ಆತಂದ್ರೆ ಏನು ತೊಂದ್ರೆ, ಸೀದಾ ತಮ್ಮ ಪಡಿತಾ ಬರ್ತಾರೆ, ಹೋಗ್ತಾರೆ. ನೋಡಿ, ಪೂರಾ ಆರಿಂದ ಇದು ಗೇಟ್ ಬಂದಾಗಿದೆ. ಗೇಟ್ ಬಂದಾಗಿದೆ. ಪಾಪ ಎಲ್ಲಾ ಸಾರ್ವಜನಿಕರು ಹಿಂಗ್ ಬಂದ ಹಿಂಗ್ ಉಲ್ಟಾ ಹೋಗುದು, ಮತ್ತ ಆ ಕಡೆಯವ್ರು ಬಂದ್ ಆ ಕಡೆ ಉಲ್ಟಾ ಹೋಗುದು. ಏನಪ್ಪಾ ಇದು ನಮ್ಮ ಹಣಿ ಬರ, ಇಟ್ಟೆಲ್ಲ ಟ್ಯಾಕ್ಸ್ ಕಟ್ಲಾತ್ರನು ಜನಪ್ರತಿನಿಧಿಗಳು ಹತ್ತತ್ತು ಪಟ್ಟು ಶ್ರೀಮಂತರಾಗ್ಲತ್ತಾರ. ನಮ್ಮನ್ನೆಲ್ಲರೂ ನಮ್ಮನ್ನೆಲ್ಲ ಹುಚ್ಚರ್ನ ಮಾಡಿಬಿಡತ್ತಾರಲ್ಲಪ್ಪ ಅಂತ ಜನ ಮಾತಾಡ್ಕೊತಾ ಇದ್ದಾರ. ಇಂಥ ಒಂದು ಅನ್ಯಾಯ ಕೆಲಸ ನಡಿಬಾರ್ದು. ಈ ತಕ್ಷಣ ನಾವು ಇದನ್ನ ನಾವೇನ್ ಮನವಿ ಕೊಟ್ಟಿವು, ಇದು ಫ್ಲೈಓವರ್ ನೀಲಿ ನಕ್ಷೆ ಅದಕ್ಕೆ ಎಸ್ಟಿಮೇಟ್ ಮಾಡಿ ಕೊಡ್ರಿ. ಎಷ್ಟೊತ್ತಿರುವ ಒಂದು ಅರ್ಧ ಸೆಂಟ್ರಲ್ ಗೌರ್ಮೆಂಟ್ ಅರ್ಧ ಸ್ಟೇಟ್ ಗೌರ್ಮೆಂಟ್ ಇದು ಫಂಡ್ ರಿಲೀಸ್ ಮಾಡಿಸ್ಲಕ್ ವ್ಯವಸ್ಥೆ ಮಾಡ್ತೀವಿ ಅಂತಂದ್ರ ಈ ಅಧಿಕಾರಿ ವರ್ಗ ಇಷ್ಟು ಬೇಜವಾಬ್ದಾರಿ ಅಧಿಕಾರಿ ವರ್ಗ ಯಾರೊಬ್ರು ಅದಕ್ಕೆ ಬ್ಲೂ ಪ್ರಿಂಟ್ ಮಾಡ್ಕೊಡಕ್ತಾ ಇಲ್ಲ, ಅಂದಾಜು ಆಗ್ತಾ ಇಲ್ಲ. ನಾವು ಮಹಾನಗರ ಪಾಲಿಕೆ ಆಯುಕ್ತರು ಡಿ ಸಿ ಲೆಟರ್ ಬರೆದಿದ್ರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಬರೆದಿದ್ದಾರೆ, ಪಿ ಡಬ್ಲ್ಯೂ ಡಿ ಬರೆದಿದ್ದಾರೆ, ಎಲ್ಲರೂ ನಮಗೇನು ಸಂಬಂಧ ಇಲ್ಲ.